ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೃಷ್ಟಿದೋಷಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ತಿಳಿಸ್ತಾ ಇದೆ. ದೃಷ್ಟಿದೋಷವನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ, ಮಕ್ಕಳಿಗೆಲ್ಲ ದೃಷ್ಟಿದೋಷ ತೆಗಿತಕ್ಕಂಥ ಸಂದರ್ಭಗಳಲ್ಲಿ ಚಿಕ್ಕವರು ದೃಷ್ಟಿದೋಷವನ್ನು ತೆಗಿಬಾರ್ದು. ಮತ್ತು ಆ ದೃಷ್ಟಿದೋಷ ತೆಗಿತಾ ಇರ್ತಕ್ಕಂಥದ್ದನ್ನು ಚಿಕ್ಕ ಮಕ್ಕಳು ನೋಡಬಾರ್ದು. ಸಾಧ್ಯ ಆದರೆ ಹಿರಿಯರಿಂದ ಅಥವಾ ಸೋದರತ್ತೆ, ಸೋದರ ಮಾವನಿಂದಲೂ ದೃಷ್ಟಿದೋಷವನ್ನು ತೆಗೆಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಅಜ್ಜಿ ಅಥವಾ ಹಿರಿಯರು ಈ ದೃಷ್ಟಿದೋಷದ ನಿವಾರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಕೆಲವು ಸಿನಿಮಾಗಳಲ್ಲೂ ನೀವು ನೋಡಿರ್ಬೋದು, ಕೆಲವು ಹಿರಿಯರು ದೃಷ್ಟಿ ತೆಗಿಬೇಕಾದ್ರೆ ಮಂತ್ರಗಳಿಲ್ಲ, ಆದರೆ ಕೆಲವೊಂದು ಸಿನಿಮಾಗಳಲ್ಲೂ ನೀವು ನೋಡಿರ್ತೀರಿ, ನಾಯಿ ಕಣ್ಣು, ನರಿ ಕಣ್ಣು, ಬೀದಿ ಕಣ್ಣು, ಆದಿ ಕಣ್ಣು, ನನ್ನ ಕಣ್ಣು, ನೆಂಟರ ಕಣ್ಣು, ಕೆಟ್ಟವ್ರ ಕಣ್ಣು, ಯಾವುದೇ ದೃಷ್ಟಿದೋಷ ಇದ್ದರೂ ಹೋಗಲಿ ಅಂತೇಳಿ ಜೋರಾಗಿ ಆ ದೃಷ್ಟಿದೋಷವನ್ನು ನಿವಾರಿಸಿ ಹೊಡಿತಕ್ಕಂಥಕ್ಕಂಥದ್ದು ನೀವು ನೋಡಿದ್ದೀರಿ. ಆ ರೀತಿ ದೃಷ್ಟಿದೋಷವನ್ನು ತೆಗಿತಕ್ಕಂಥ ಒಂದು ಸಮಯ ಅಂತಂದರೆ ಸಂಜೆ ಟೈಮು, ಗೋಧೂಳಿ ಲಗ್ನ, ದನಕರುಗಳು ಮನೆ ಒಳಗಡೆ ಬರ್ತಕ್ಕಂಥ ಸಂದರ್ಭ ಅಥವಾ ರಾತ್ರಿ ವೇಳೆಯಲ್ಲಿ ತೆಗಿತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು ಕೆಲವರು ಈ ಹೊಸ್ದಾಗಿ ಮನೆಯನ್ನು ಕಟ್ತಾ ಇರ್ತಕ್ಕಂಥವ್ರು, ಕಾಂಪ್ಲೆಕ್ಸ್ ಕಟ್ತಕ್ಕಂಥವ್ರು, ಅಂಥವರೆಲ್ಲ ರಾಕ್ಷಸಾಕಾರದ ಗೊಂಬೆಗಳು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅವನ್ನು ತೆಗೆದುಕೊಂಡು ಆ ಕಾಂಪ್ಲೆಕ್ಸ್ಗೆ ಅಥವಾ ಮನೆಗಳಿಗೆ ಕಟ್ಟೋದ್ರಿಂದಲೂ ಆ ದೃಷ್ಟಿದೋಷದ ಎಫೆಕ್ಟು ನಿವಾರಣೆಯಾಗಿ ಇರ್ತದೆ. ಅಂದರೆ ಓಡಾಡುವವರ ಕಣ್ಣಿಗೆ ಆ ಥರ ಕಾಣ್ಬೋದು. ಇನ್ನು ಕೆಲವೊಂದು ಅಂಗಡಿಗಳಲ್ಲಿ ಅಥವಾ ಮನೆಗಳಲ್ಲಿ ಕಣ್ದೃಷ್ಟಿ ಗಣಪತಿಯನ್ನು ಕೆಲವರು ಹಾಕಿರ್ತಾರೆ. ಉತ್ತರ ದಿಕ್ಕಿನ ಬಾಗಿಲಿರ್ತಕ್ಕಂಥ ಮನೆಗಳಲ್ಲಿ ಕಣ್ದೃಷ್ಟಿಯ ಗಣಪತಿಯನ್ನು ಹಾಕ್ತಕ್ಕಂಥದ್ದನ್ನು ನೋಡಿದ್ವಿ. ಇನ್ನು ಇದೇ ರೀತಿಯ ಯಂತ್ರಗಳು ಸಹ, ಕಣ್ದೃಷ್ಟಿ ಗಣಪತಿಯ ಯಂತ್ರ ಸಹ ಸಿಗುತ್ತೆ. ಅಥವಾ ಕಣ್ದೃಷ್ಟಿ ಗಣಪತಿಯನ್ನು ಪೂಜೆ ಮಾಡೋದ್ರಿಂದಲೂ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅಂತೇಳಿ ಕೆಲವು ಕಡೆ ಉಲ್ಲೇಖ ಇದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ನೀವೆಲ್ಲರೂ ಟೂರ್ ಹೋಗಿರ್ತೀರಿ, ಮದುವೆ ಸಂದರ್ಭಗಳಿಗೆ ಹೋಗಿರ್ತೀರಿ, ಆಸ್ಪತ್ರೆಗೆ ಹೋಗಿರ್ತೀರಿ. ಇಂಥ ಸಂದರ್ಭಗಳಲ್ಲಿ ಮಕ್ಕಳಿಗೆ ತೆರಿತಕ್ಕಂಥ, ಅಂದರೆ ಹೋಗತಕ್ಕಂಥ ಒಂದು ಸಂದರ್ಭದಲ್ಲಿ ಯಾರದೇ ದೃಷ್ಟಿ ತಾಗಬಾರ್ದು ಅಂಥೇಳಿ ಕೆನ್ನೆ ಅಥವಾ ಎಡಭಾಗದ ಕಾಲಿನ ಅಡಿಯಲ್ಲಿ ಅಥವಾ ಕಾಲಿನ ಸೈಡಲ್ಲಿ ಕಪ್ಪು ಕಾಡಿಗೆಯನ್ನು ಮಕ್ಕಳಿಗೆ ಇಡ್ತಕ್ಕಂಥದ್ದನ್ನು ಸಹ ನೀವು ನೋಡ್ಬೋದು. ಒಟ್ಟಿನಲ್ಲಿ ನೀವು ಯಾವ ರೀತಿ ಎಚ್ಚರಿಕೆ ವಹಿಸಿ ಪರಿಹಾರ ಮಾಡ್ಕೊತೀರೋ ಅಷ್ಟು ಫಲಾಫಲಗಳು ಸಿಗುತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಹೊಸ್ದಾಗಿ ಒಡವೆಯನ್ನು ತಂದರೆ, ಹೊಸ ವಸ್ತ್ರಗಳನ್ನು ತಂದರೆ ಅದನ್ನು ದೇವರ ಹತ್ರ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಧಾರಣೆ ಮಾಡ್ಕೊಂಬೋದ್ರಿಂದಲೂ ಅದರ ನೆಗೆಟಿವಿಟಿ ಕಡಿಮೆ ಆಗುತ್ತೆ ಅಂತೇಳಿ ವಿಚಾರಗಳಿದೆ. ಹಾಗೆ ಈ ಕೆಲವು ಸಂದರ್ಭಗಳಲ್ಲಿ ನೋಡಿ, ನಾಮಕರಣದ್ದು ಇನ್ವಿಟೇಷನ್ನು ಅಥವಾ ಗೃಹ ಪ್ರವೇಶದ್ದು ಇನ್ನೇನಾದರೂ ಪ್ರೋಗ್ರಾಮ್, ಶುಭ ಸಮಾರಂಭಗಳ ಇನ್ವಿಟೇಷನನ್ನು ಕೊಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಆ ಇನ್ವಿಟೇಷನ್ಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆ ಕಾಳು ಹಾಕಿ ದೇವರ ಹತ್ರ ಇಟ್ಟು ಪೂಜೆಯನ್ನು ಮಾಡಿ ಅನಂತರ ಹಂಚ್ತಕ್ಕಂಥ ಒಂದು ಸಂಪ್ರದಾಯವನ್ನು ನೀವು ಗಮನಿಸಬಹುದು. ಈ ರೀತಿ ಮಾಡೋದ್ರಿಂದಲೂ ನಿಮಗೆ ಶುಭ ಫಲಗಳು ಸಿಗುತ್ತೆ. ಮನೆಯಲ್ಲಿ ಪ್ರತಿದಿನ ದೇವರಿಗೆ ದೀಪ ಹಚ್ಚಿ ಯಾವುದಾದ್ರೂ ಸ್ತೋತ್ರ ಪಾರಾಯಣ ಮಾಡೋದ್ರಿಂದಲೂ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಇನ್ನು ಅಡಿಗೆ ಉಪ್ಪಿನಿಂದ ಕೆಲವರು ದೃಷ್ಟಿ ದೋಷವನ್ನು ತೆಗಿತಕ್ಕಂಥದ್ದುಂಟು. ಈ ಉಪ್ಪು ಒಂದು ಹಿಡಿಯಲ್ಲಿ, ಅಂದರೆ ಬಲಗೈ ಹಿಡಿಯಲ್ಲಿ ಅಥವಾ ಎಡಗೈಯಲ್ಲಿ ಹಿಡ್ಕೊತಾರೆ ಕೆಲವರು. ಉಪ್ಪು, ಮೆಣಸಿನ್ಕಾಯಿ, ಇದ್ಲು ಕೊನೆ ಈ ಮೂರನ್ನು ಸೇರಿಸಿ ಮಗುವಿಗೆ ಪೂರ್ವಾಭಿಮುಖ ಇಲ್ಲ ಉತ್ತರಾಭಿಮುಖವಾಗಿ ಕುಂಡ್ರಿಸಿ ಮಗುವಿಗೆ ಎದುರುಗಡೆ 3 ಸಲ, ಎಡಗಡೆ 3 ಸಲ ಮತ್ತು ಬಲಗಡೆ 3 ಸಲ ನಿವಾಳಿಸಿ ಅದನ್ನು ಬೆಂಕಿ ಅಲ್ಲಿ ಹಾಕ್ತಕ್ಕಂಥದ್ದು ಸಹ ಉಂಟು. ಈ ರೀತಿ ಆದಾಗ ಅದರ ದೃಷ್ಟಿದೋಷದ ಎಫೆಕ್ಟು ನಿವಾರಣೆ ಆಗುತ್ತೆ ಅಂತೇಳಿ ಕೆಲವರು ಹಿರಿಯರು ಮಾಡ್ತಕ್ಕಂಥ ವಿಚಾರಗಳು ಇದೆ. ಆ ರೀತಿ ಮಾಡಿದಾಗ ಆ ಮಗುವಿನ ದೃಷ್ಟಿದೋಷ ನಿವಾರಣೆ ಆಗೋದು ಉಂಟು. ಇನ್ನು ಕೆಲವು ಕಡೆ ಬಟ್ಟಿ ಬಿದ್ದಿದೆ ಅಂತಕ್ಕಂಥ ಅದು ಅಂದರೆ ಹೊಟ್ಟೆನ ಹಿಡ್ಕೊಂಡು ಅವ್ರಿಗೆ ಈ ಯಾರ ಕೈಲೂ ಏನು ಆಗ್ತಾಯಿದೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ನೋವು ಎಫೆಕ್ಟ್ ಆಗ್ತಾ ಇರ್ತದೆ. ಅದನ್ನು ನಾವು ಬಟ್ಟಿ ಬಿದ್ದಿದೆ ಅಂತಲೂ ಕೆಲವು ಸಂದರ್ಭಗಳು ಹೇಳ್ಬೋದು. ಅಂದರೆ ಒಂಥರ ಕುಕ್ಕರು ಕಾಲಲ್ಲಿ ಕೂತ್ಕೊಳ್ಳಿಕ್ಕೂ ಆಗಲ್ಲ, ಮಲಿಕ್ಕೆಂಬಿಡ್ತಾರೆ ಹಾಗೆ. ಇದನ್ನು ಕೆಲವು ಕಡೆ ನಾನು ನೋಡಿದ್ದೇನೆ. ಇಂಥ ಸಂದರ್ಭದಲ್ಲಿ ಓಕುಳಿಯಲ್ಲಿ ದೃಷ್ಟಿದೋಷವನ್ನು ನಿವಾರಣೆ ಮಾಡ್ತಕ್ಕಂಥ ವಿಧಾನ ಇದೆ. ಅಂದರೆ ಒಂದು ತಟ್ಟೆಯಲ್ಲಿ ನೀರನ್ನು ಹಾಕ್ಕೊಂಡು ಅದಕ್ಕೆ ಸುಣ್ಣ, ಅರಿಶಿನ, ಕುಂಕುಮವನ್ನು ಮಿಕ್ಸ್ ಮಾಡಿ ಬೆರೆಸ್ತಿದ್ರಂತೆ ಅದು ಕೆಂಪಾಗ್ತದೆ. ಆ ಕೆಂಪಾದಂಥ ನೀರಿಗೆ ವಿಳೆದೆಲೆ ಹಾಕಿ ದೃಷ್ಟಿಯಿಂದ ಬಳಲುತ್ತಿರುವವರ ಮುಂದೆ ಬಲಗೈಯಿಂದ 3 ಸಲ ನಿವಳಿಸ್ಬಿಟ್ಟು ವೃತ್ತಾಕಾರದಲ್ಲಿ ತಿರುಗಿಸಿ ಎಡಗೈ ಹೆಬ್ಬೆರಳಿನಲ್ಲಿ ಆ ಓಕ್ಲಿನ ಅದಿಕೊಂಡು ಅವರಿಗೆ ದೃಷ್ಟಿ ತಗುಲಿದವರ ಹಣೆಗೆ ಬಟ್ಟು ಟೈಪಲ್ಲಿ ಇಡೋದ್ರಿಂದಲೂ ದೃಷ್ಟಿದೋಷದ ಎಫೆಕ್ಟು ನಿವಾರಣೆ ಆಗುವ ಸಾಧ್ಯತೆಗಳು ಇರ್ತದೆ. ಮಕ್ಕಳಿಗೂ ಸಹ ತುಂಬ ಭೇದಿ ಆಗ್ತಿದ್ರೆ ಅತಿಸಾರ ಭೇದಿ ಅಂತ ಹೇಳ್ತೀವಿ, ಆಮಸಂಖ್ಯೆ ಅಂತ ಹೇಳ್ತೀವಿ, ಸಿಡುಬು ಎದುರು ಇದೇ ರೀತಿ ಪರಿಹಾರಗಳನ್ನು ಮಾಡ್ಕೊಂಬೋದ್ರಿಂದ ಪರಿಹಾರ ಆಗುತ್ತೆ ಅಂತಕ್ಕಂಥದ್ದಾಗಿ ತಿಳಿಸಿರ್ತದೆ. ಅದೇ ರೀತಿ ಹೊಸ್ದಾಗಿ ಮದುವೆ ಆದಂಥ ವಧುವರರು ಮನೆಗೆ ಬಂದಾಗಲೂ ಬರ್ತಕ್ಕಂಥ, ಅಂದರೆ ಬಲಗಾಲಿಟ್ಟು ಒಳಗಡೆ ಬರುವ ಸಂದರ್ಭದಲ್ಲಿಯೂ ಸಹ ನೀವು ಕೆಂಪು ನೀರಿನ ಆರತಿಯನ್ನು ಬೆಳಗಿ ದೃಷ್ಟಿದೋಷ ನಿವಾರಣೆ ಮಾಡ್ತಕ್ಕಂಥದ್ದನ್ನು ನೋಡಿದ್ದೀರಿ. ಆಗ ಆ ದೃಷ್ಟಿದೋಷವನ್ನು ನಿವಾರಿಸಿ ಅನಂತರ ಆ ವಧುವನ್ನು ಮನೆ ಒಳಗಡೆ ಗೃಹ ಪ್ರವೇಶ ಮಾಡ್ಕೊತಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.